ಸರ್ಕಾರದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನವಿಲ್ಲ ಎಂಬ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿಕೆ ಬೆನ್ನಲ್ಲೇ ಇದೀಗ ಕೆಆರ್ಪೇಟೆ ಶಾಸಕ ಎಚ್ ಮಂಜು ಧ್ವನಿಗೂಡಿಸಿದ್ದಾರೆ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ನಾಗರಘಟ್ಟ ಗ್ರಾಮದಲ್ಲಿ ಕಾರ್ಯಕ್ರಮವೊಂದರಲ್ಲಿ ಹೇಳಿಕೆ ನೀಡಿರುವ ಶಾಸಕರು ಸರ್ಕಾರದ ಆರ್ಥಿಕ ಸ್ಥಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ನನ್ನ ಕ್ಷೇತ್ರದ ಜನ ಬಹು ನಿರೀಕ್ಷೆ ಇಟ್ಟು ಒಂದು ಉನ್ನತ ಜವಾಬ್ದಾರಿ ಸ್ಥಾನಕ್ಕೆ ಕಳುಹಿಸಿದ್ದೀರಿ. ಆದರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಅಭಿವೃದ್ಧಿಗೆ ಸಹಕರಿಸುತ್ತಿಲ್ಲ. ಸ್ವಂತ ತಮ್ಮ ಸಚಿವರು ಹಾಗೂ ಶಾಸಕರ ಕ್ಷೇತ್ರಗಳ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೂ ಅನುದಾನ ನೀಡುತ್ತಿಲ್ಲ. ಈ ಸರ್ಕಾರದಲ್ಲಿ ಅಭಿವೃದ್ಧಿ ಶೂನ್ಯ. ಇಂತಹ ಸಂಕಷ್ಟ ಪರಿಸ್ಥಿತಿಯಲ್ಲಿ ಶಾಸಕರಾಗಿದ್ದೇನೆ. ಆದರೂ ಸುಮ್ಮನೆ ಕೂರುವ ಸೋಂಬೇರಿ ಶಾಸಕ ನಾನಲ್ಲ. ಹೋರಾಟದ ಮೂಲಕವೇ ಅನುದಾನ ತಂದು ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದಿದ್ದಾರೆ.
ತಮ್ಮೆಲ್ಲರಿಗೂ ಸಹ ನಾನು ಶಾಸಕರಾಗಿ ಧನ್ಯವಾದ ಹೇಳ್ತೀನಿ. ಜೊತೆಗೆ ಇವತ್ತು ಸರ್ಕಾರದ ಅನುದಾನದ ಲಭ್ಯತೆ ಕೊರತೆಯಿಂದ ಅಭಿವೃದ್ಧಿ ಕೆಲಸಗಳಿಗೆ ಅಷ್ಟೊಂದು ಪೂರಕವಾಗಿ ಸ್ಪಂದಿಸಕ್ಕಾಗ್ತಾ ಇಲ್ಲ. ಅದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಬಟ್ ಕೆಆರ್ಪೇಟೆ ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಲ್ಲಿ ಹೊರ ಜಿಲ್ಲೆಗಳಿಗೂ ಸಹ ಇವತ್ತು ರಸ್ತೆಗಳು ಎಲ್ಲ ಕಡೆ ಗುಂಡಿ ಬಿದ್ದಿದೆ. ತಾವು ಹೋದ ಹೋದಂಥ ಸಂದರ್ಭದಲ್ಲಿ ಗಮನಿಸಿದ್ರೆ ವಿಶಾಲವಾದ ಮನಸ್ಥಿತಿಯಿಂದ ಗಮನಿಸಿದ್ರೆ ಅಷ್ಟು ಬಹುತೇಕ ಗೊತ್ತಾಗುತ್ತೆ. ಎಲ್ಲ ಕಡೆಗೂ ಸಹ ಅನುದಾನ ಕೊಟ್ಟಿಲ್ಲ, ಎಲ್ಲ ಕಡೆಗೂ ಸಮಸ್ಯೆ ಇದೆ ಅಂತ ಬಹುತೇಕ ಗೊತ್ತಾಗುತ್ತೆ. ನಾವು ಗೊತ್ತೇಕಂದ್ರೆ ಮೊನ್ನೆ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಮಂತ್ರಾಲಯ ಬರ್ಬೇಕಾದ್ರೆ ನೋಡುವ ಅಲ್ಲೂ ಸಹ ಇದೇ ತರ ಸಮಸ್ಯೆಗಳಿದೆ. ಆದ್ರೆ ನಾನು ಶಾಸಕ ಆದ್ರಿಂದ ಸೋಂಬೇರಿ ಸಂಬಂಧಪಟ್ಟ ಸರ್ಕಾರದ ಜೊತೆ ಸಮನ್ವಯ ಸಾಧಿಸಿಕೊಂಡು ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ತಮ್ಮ ಇಲ್ಲಿ ಬರಬೇಕಾದ್ರೆ ಒಂದು ಪೆಟ್ಟಲ್ಲಿ ಒಂದು ಅಂತ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಕಂಡದ್ದು ಪೆಟ್ಟಲ್ಲಿ ಒಂದು ಸ್ವಲ್ಪ ಅಂಚೆಯಿಂದ ಬಿಟ್ಟು ಹೋಗಿದೆ. ಅಪ್ಪ ಅಲ್ಲಿ ರೈತರು ಸಹ ಮಾತಾಡಿ ಹೇಳಿದ್ರು. ಅದಷ್ಟೇ ಅಲ್ಲ, ಇವತ್ತು ಮಾರುಕಟ್ಟೆ ಕೂತಾರೆ ನಮ್ಮ ಲೋಕಲ್ ಕಡೆ ಎಲ್ಲ ಹೋಗಿದೆ. ಲೋಕಲ್ ಮಾರುಕಟ್ಟೆ ಕೂತಾರೆ ಮತ್ತೆ ಬಂದಿತ್ತು. ಪುನಃ ತಾಂತ್ರಿಕವಾಗಿ ಮಾರುಕಟ್ಟೆ ಕೂತಾರೆ ಮಾತ್ರ ಆಯಿತು, ಲೋಕಲ್ ಕಡೆ ಆಗಿಲ್ಲ. ಅದಕ್ಕೂ ಸಹ ಸಂಬಂಧಪಟ್ಟ ಆರೋಗ್ಯ ಮಿನಿಸ್ಟರ್ ಮತ್ತು ಪ್ರಿನ್ಸಿಪಲ್ ಕುರಿತು ಮಾತಾಡಿದ್ವಿ. ಇದಕ್ಕೂ ಸಹ ಆದಷ್ಟು ಬೇಗ ಮಾತಾಡಿಸಿ ಒಂದು ಪರಿಹಾರವನ್ನು ಕಂಡುಕೊಳ್ಳಲು ಕೆಲಸ ಮಾಡ್ತೀವಿ, ಪ್ರಾಮಾಣಿಕ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಜೊತೆಗೆ ಇವತ್ತು ಆ ಕೃಷಿ ಇಲಾಖೆ ಆರ್ಥಿಕ.